ನಿಮ್ಮ ಎದುರುಗಡೆನೇ ತಿಂತಾ ಇದ್ದೀನಿ ನೋಡಿ. ನಮಸ್ಕಾರ ಎಲ್ರಿಗೂ, ನಾನು Ramya jagath mysuru. ಪಡಿತರ ಚೀಟಿಯಲ್ಲಿ ಸಿಗುವಂತಹ ಅನ್ನಭಾಗ್ಯದ ಅಕ್ಕಿ, ಅಂದರೆ ಈ ರೇಷನ್ ಅಕ್ಕಿ ಅಂತ ಏನು ಹೇಳ್ತೀವಿ, ಆ ಒಂದು ಅಕ್ಕಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಿಳಿ ಬಣ್ಣದ ಅಕ್ಕಿಗಳು ಮಿಶ್ರಣ ಆಗಿದೆ. ಆ ಒಂದು ಮಿಶ್ರಣ ಆಗಿರುವಂತಹ ಬಿಳಿ ಬಣ್ಣದ ಅಕ್ಕಿಗಳ ಬಗ್ಗೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಪೋಸ್ಟ್ಗಳು ಹರಿದಾಡ್ತಾ ಇದೆ. ಅದು ಪ್ಲಾಸ್ಟಿಕ್ ಅಕ್ಕಿ ಅನ್ನುವಂತಹ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಹೌದು, ಅದು ನೋಡಲಿಕ್ಕೆ ಪ್ಲಾಸ್ಟಿಕ್ ಅಕ್ಕಿಯ ರೀತಿಯಲ್ಲೇ ಕಾಣ್ತಾ ಇದೆ. ಅದನ್ನು ಜನರು ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಒಂದಷ್ಟು ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಈ ರೀತಿ ಭಯ ಪಡೋದಕ್ಕೆ ಕಾರಣವೂ ಕೂಡ ಇದೆ. ಯಾಕಂದರೆ ಆ ಬಿಳಿ ಬಣ್ಣದ ಅಕ್ಕಿ ಏನಿದೆ ಈ ಒಂದು ರೇಷನ್ ಅಕ್ಕಿಯಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಪಕ್ಕದಲ್ಲಿ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಹೋಗುತ್ತೆ. ಈ ರೀತಿಯಾದಂತಹ ಮಧ್ಯೆ ಮಧ್ಯೆ ಬಿಳಿ ಬಣ್ಣದ ಅಕ್ಕಿಗಳಿದೆ. ಈ ಒಂದು ಅಕ್ಕಿಗಳನ್ನು ಪ್ಲಾಸ್ಟಿಕ್ ಅಕ್ಕಿ ಅಂತ ಅಂದ್ಕೊಳ್ಳೋಕ್ಕೆ ಕಾರಣವೂ ಇದೆ. ಕಾರಣ ಬಂದು, ಒಂದು, ಅದು ನೀರಿನಲ್ಲಿ ತೊಳೆದಾಗ, ಅಕ್ಕಿಯನ್ನು ತೊಳೆದಾಗ ಆ ಒಂದು ಬಿಳಿ ಬಣ್ಣದ ಅಕ್ಕಿಗಳು ಮೇಲ್ಗಡೆ ತೇಲ್ತಾ ಇದೆ, ಬೇರೆ ಅಕ್ಕಿಯ ರೀತಿ ನೀರಿನಲ್ಲಿ ಮುಳುಗಡೆ ಆಗ್ತಾ ಇಲ್ಲ. ಆ ಒಂದು ಕಾರಣ. ಆದರೆ ಇನ್ನೊಂದು ಕಾರಣ ಬಂದು, ಅದನ್ನು ತಿಂದರೆ ನಾರ್ಮಲ್ ಅಕ್ಕಿಯ ರೀತಿಯಾಗಿ ಅದು ರುಚಿಯನ್ನು ಕೊಡ್ತಾ ಇಲ್ಲ, ಒಂದು ರೀತಿ ಅಂಟಂಟಾಗಿ ರುಚಿಯನ್ನು ಕೊಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಇದು ಅಕ್ಕಿಯೆಲ್ಲ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಒಂದಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳು ವೈರಲ್ ಆಗ್ತಾ ಇದೆ. ಆದರೆ ಈ ಒಂದು ವಿಚಾರ, ಅಂದರೆ ಈ ಒಂದು ಪ್ಲಾಸ್ಟಿಕ್ ಅಕ್ಕಿಯ ಹಿಂದಿನ ಅಸಲಿ ಸತ್ಯ ಏನು ಅನ್ನೋದನ್ನು ನೋಡೋದಾದರೆ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಯಾರೂ ಕೂಡ, ಅಂದರೆ ರೇಷನ್ ಅಕ್ಕಿಯನ್ನು ಬಳಸ್ತಾ ಇರುವಂತಹ ಯಾರೂ ಕೂಡ ಈ ಬಗ್ಗೆ ಆತಂಕಕ್ಕೆ ಒಳಗಾಗುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಆ ಒಂದು ಬಿಳಿ ಬಣ್ಣದ ಅಕ್ಕಿ ಏನಿದೆ, ಆ ಒಂದು ಅಕ್ಕಿ ಸಾರವರ್ಧಿತ ಅಕ್ಕಿಯಾಗಿರುತ್ತೆ. ಹೌದು, ಇದನ್ನು ಸರ್ಕಾರವೇ ಮಿಕ್ಸ್ ಮಾಡ್ತಾ ಇರುವಂಥದ್ದು. ಏನಪ್ಪ ಸರ್ಕಾರನೇ ಪ್ಲಾಸ್ಟಿಕ್ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದೆಯಾ ಅಂದರೆ, ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಅದು, ಅದನ್ನು ಸಾರವರ್ಧಿತ ಅಕ್ಕಿ ಅಂತ ಹೇಳ್ತೀವಿ. ಈ ಒಂದು ಅಕ್ಕಿಯನ್ನು ಏನಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ, ಇದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಪ್ರತಿಯೊಂದು ರಾಜ್ಯಗಳಿಗೂ ಸಹ ಆದೇಶವಾಗಿದೆ. ಅಂದರೆ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ದಾರೆ, ಈ ಒಂದು ಅಕ್ಕಿಯನ್ನು, ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಆ ಪ್ರಕಾರವೇ ಪ್ರತಿಯೊಂದು ಕೆ ಜಿ ರೇಷನ್ ಅಕ್ಕಿಗೂ ಸಹ ಹತ್ತು ಗ್ರಾಮ್ನ ಲೆಕ್ಕದಲ್ಲಿ ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾಕೆ ಮಿಕ್ಸ್ ಮಾಡ್ತಾ ಇದ್ದಾರೆ, ಈ ಒಂದು ಸಾರವರ್ಧಿತ ಅಕ್ಕಿಯಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದರೆ, ಈ ಒಂದು ಸಾರವರ್ಧಿತ ಅಕ್ಕಿಯಲ್ಲಿ ಕೇಂದ್ರ ಸರ್ಕಾರದ ಸಚಿವಾಲಯದ ಮಾರ್ಗಸೂಚಿಯಂತೆ ಪ್ರತಿ ಕೆ ಜಿಗೆ ಹತ್ತು ಗ್ರಾಮ್ನಷ್ಟು ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಬೆರೆಸಲಾಗ್ತಿದೆ. ಇದು ವ್ಯಕ್ತಿಯ, ಅಂದರೆ ಈ ಒಂದು ರೇಷನ್ ಅಕ್ಕಿಯನ್ನು ಬಳಸುವಂತಹ ವ್ಯಕ್ತಿಯ ಆರೋಗ್ಯಕ್ಕೆ ಅಗತ್ಯವಾದಂತಹ ಜೀವಸತ್ವಗಳು, ಸೂಕ್ಷ್ಮ ಪೋಷಕಾಂಶಗಳಾದಂತಹ ಕಬ್ಬಿಣಾಂಶ, ಫೋಲಿಕ್ ಆ್ಯಸಿಡ್ ಮತ್ತು ವಿಟಮಿನ್ ಬಿ ಅನ್ನು ಒದಗಿಸ್ತಾ ಇದೆ. ಏನಕ್ಕೆ ಇದನ್ನೆಲ್ಲ ಒದಗಿಸುವಂತಹ ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ಅಂದರೆ, ಯಾವ ದೇಶ ಅಪೌಷ್ಟಿಕತೆಯಿಂದ ಕೂಡಿ ಕೂಡಿರುತ್ತೋ ಅಂತಹ ದೇಶವನ್ನು ದುರ್ಬಲ ದೇಶ ಅಂತ ಹೇಳಲಾಗುತ್ತೆ. ಜೊತೆಗೆ ಜನರ ಆರೋಗ್ಯ ಆರೋಗ್ಯದ ಮೇಲೆ ಕೂಡ ತೀವ್ರವಾದಂತಹ ಪರಿಣಾಮ ಬೀರುತ್ತೆ. ಆ ಕಾರಣಕ್ಕೋಸ್ಕರನೇ ಕೇಂದ್ರ ಸರ್ಕಾರವೇ ಪ್ರತಿಯೊಂದು ರಾಜ್ಯ ಸರ್ಕಾರಗಳಿಗೂ ಕೂಡ ಈ ಬಗ್ಗೆ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ, ಈ ರೀತಿ ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಈ ಅಕ್ಕಿಯನ್ನು ಯಾರು ಬಳಸ್ತಾರೋ, ಅಂದರೆ ಈ ರೇಷನ್ ಅಕ್ಕಿಯನ್ನು ಯಾರು ಬಳಸ್ತಾರೋ ಅಂಥವರ ಆರೋಗ್ಯ ಉತ್ತಮವಾಗಿರುತ್ತೆ. ಇದರ ಜೊತೆಗೆ ರಕ್ತಹೀನತೆ ಮತ್ತು ಅಪೌಷ್ಟಿಕತೆಯನ್ನು ಹೋಗಲಾಡಿಸುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ ಒಂದು ಅಕ್ಕಿಯಲ್ಲಿ ಕೆಲವರು ಏನು ಮಾಡ್ತಾ ಇದ್ದಾರೆ, ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ಆರಿಸಿ ಆರಿಸಿ ಆಚೆಗೆ ಹಾಕ್ಬಿಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆರೋಗ್ಯ ದೃಷ್ಟಿಯಿಂದಲೇ, ನಿಮ್ಮ ಆರೋಗ್ಯ ಉತ್ತಮವಾಗಿರಲಿ ಅಂತಲೇ ಸರ್ಕಾರ ಸಾಕಷ್ಟು ಖರ್ಚು ಮಾಡಿ, ನಿಮ್ಮಗಳ ಒಂದು ಟ್ಯಾಕ್ಸ್ ಹಣದಿಂದನೇ ಖರ್ಚು ಮಾಡಿ ಆ ಒಂದು ಸಾರವರ್ಧಿತ ಅಕ್ಕಿಯನ್ನು ರೆಡಿ ಮಾಡಿಸಿ ಹಾಕ್ತಾ ಇರುವಂಥದ್ದು. ದಯವಿಟ್ಟು ಯಾರು ಕೂಡ ಅದನ್ನು ಆಚೆ ಬಿಸಾಕಬೇಡಿ. ಇನ್ನು ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಸುಮ್ಮನೆ ಹಾಕ್ತಾ ಇಲ್ಲ, ಇದನ್ನು ಬಂದು ಲ್ಯಾಬ್ರೇಟರಿಯಲ್ಲಿ ಅಂದರೆ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನು ಕೂಡ ಮಾಡಿದ್ದಾರೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಇದು ಬಳಕೆಗೆ ಯೋಗ್ಯವಾಗಿದೆ ಅಂತ ದೃಢೀಕರಣ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಪೌಷ್ಟಿಕಾಂಶ ಭರಿತವಾದ ಅಕ್ಕಿ ಇದು, ಇದನ್ನು ಬಳಸಿದವರ ಆರೋಗ್ಯ ಉತ್ತಮವಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ದೃಢೀಕರಣ ಕೂಡ ನೀಡಿದ್ದಾರೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಈ ಒಂದು ಅಕ್ಕಿಯನ್ನು ಬಳಸ್ತಾ ಇದ್ರೋ, ಬಳಸುವಾಗ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ಆಚೆಗೆ ಹಾಕ್ತಿದ್ರು, ದಯವಿಟ್ಟು ಆ ರೀತಿ ಹಾಕಕ್ಕೆ ಹೋಗಬೇಡಿ. ಹೌದು, ಅದು ತಿಂದಾಗ ಸ್ವಲ್ಪ ಅಂಟು ಅಂಟಿನ ರೀತಿಯಾದಂತಹ ಅನುಭವ ಆಗುತ್ತೆ, ಆದರೆ ಅದು ಯಾವುದೇ ರೀತಿಯಾದಂತಹ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಸೊ ಹಳ್ಳಿಯ ಜನರಿಗೆ ಅಂದರೆ ಸಿಟಿಯವರು ಆಲ್ಮೋಸ್ಟ್ ನ್ಯೂಸು, ಮೊಬೈಲ್ ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಅವರಿಗೆ ಒಂದು ಸ್ವಲ್ಪ ಈ ಬಗ್ಗೆ ಅರಿವು ಬರ್ಬೋದು. ಆದರೆ ಹಳ್ಳಿಗಳಲ್ಲಿ ಯಾರೆಲ್ಲ ಮೊಬೈಲ್ ಬಳಸಲ್ವೋ ಅಂಥವ್ರಿಗೆ ದಯವಿಟ್ಟು ಮೊಬೈಲ್ ಬಳಸಿ ವಿಡಿಯೋ ನೋಡೋವಂಥವ್ರಾಗಿರ್ಬೋದು ಅಥವಾ ನ್ಯೂಸ್ಗಳು ನೋಡೋವಂಥವ್ರಾಗಿರ್ಬೋದು, ದಯವಿಟ್ಟು ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿ. ಅದನ್ನು ಸಾಮಾನ್ಯ ಎಲ್ಲರೂ ಆಚೆಗೆ ಹಾಕ್ತಾ ಇದ್ದಾರೆ, ಆ ರೀತಿ ಹಾಕಬೇಡಿ. ಇದೊಂದು ಸಾರವರ್ಧಿತ ಅಕ್ಕಿ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೋಸ್ಕರನೇ ಸರ್ಕಾರ ಇದನ್ನು ಬೆರೆಸ್ತಾ ಇದೆ ಅಂತ ಅಂದ್ಬಿಟ್ಟು ಅವರಿಗೆ ಈ ಅಕ್ಕಿಯನ್ನು ಸಂಪೂರ್ಣವಾಗಿ ಬಳಸೋದಕ್ಕೆ ದಯವಿಟ್ಟು ತಿಳಿಸಿ. ನಿಮ್ಮ ಅಕ್ಕಪಕ್ಕ ಯಾರಾದರೂ ಇರ್ತಾರಲ್ಲ ಹಳ್ಳಿಗಳಲ್ಲಿ ಮೊಬೈಲ್ ಬಳಸದೇ ಇರೋವಂಥವ್ರು, ಅಥವಾ ಈ ವಿಚಾರ ಗೊತ್ತಿಲ್ಲದೆ ಇರೋವಂಥವ್ರು, ಅಥವಾ ಹೆಂಗಸ್ರು ಹೆಂಗಸರು ಸೇರ್ಕೊಂಡು ಮಾತಾಡ್ತಾರಲ್ಲ ಅಂಥ ಟೈಮಲ್ಲಿ ದಯವಿಟ್ಟು ನಿಮ್ಮ ತಾಯಿಗೆ, ಮೊಬೈಲ್ ನೋಡ್ತಾ ಇರೋರು ಮಕ್ಕಳಾದರೆ ನಿಮ್ಮ ತಾಯಿಗೆ ಈ ಬಗ್ಗೆ ತಿಳಿಸಿ. ಅವರು ಅವರು ಹೆಣ್ಮಕ್ಳಿಗೆ ಒಂದು ವಿಚಾರ ಗೊತ್ತಾದರೆ ಗೊತ್ತಲ್ಲ, ಅವರು ಏರಿಯಾ ಪೂರ್ತಿ ಹಬ್ಬಿಸ್ತಾರೆ. ಸೊ ಇದೊಂದು ಸಾರವರ್ಧಿತ ಅಕ್ಕಿ, ದಯವಿಟ್ಟು ನಿಮ್ಗೆ ಗೊತ್ತಿರೋರ ಹತ್ರ ಜಾಗೃತಿಯನ್ನು ಮೂಡಿಸಿ. ಈ ಬಗ್ಗೆ ಸರ್ಕಾರ ಕೂಡ ಪ್ರಕಟಣೆಯನ್ನು ಹೊರಡಿಸಿದೆ. ಇದೊಂದು ಪ್ಲಾಸ್ಟಿಕ್ ಅಕ್ಕಿ ಅಂತ ಅಂದ್ಬಿಟ್ಟು ತುಂಬ ಜನ ಎಲ್ಲ ಸುದ್ದಿ ಮಾಡಿಬಿಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇದೊಂದು ಸಾರವರ್ಧಿತ ಅಕ್ಕಿ ಅಂತ ಸರ್ಕಾರನೇ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರನೇ ಪ್ರಕಟಣೆ ಕೂಡ ಬಿಡುಗಡೆ ಮಾಡಿದೆ. ಇದು ಲ್ಯಾಬ್ ಲ್ಯಾಬ್ರೇಟರಿಯಲ್ಲಿ ಟೆಸ್ಟ್ ಆಗಿರುವಂತಹ ಅಕ್ಕಿ, ಇದನ್ನು ಅಂದರೆ ಪೋಷಕಾಂಶಗಳು ಇರುವಂತಹ ಅಕ್ಕಿ, ದಯವಿಟ್ಟು ಇದನ್ನು ಬಳಸಿ ಅಂತ ಅಂದ್ಬಿಟ್ಟು ಪ್ರಕಟಣೆಯಲ್ಲಿ ಕೂಡ ಮನವಿಯನ್ನು ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಕೂಡ ರೇಷನ್ ಅಕ್ಕಿ ಯಾರ್ಯಾರು ಬಳಸ್ತಾ ಇದ್ರು ಸಂಪೂರ್ಣವಾಗಿ ಬಳಸಿ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಇನ್ನು ಈ ಒಂದು ಅಕ್ಕಿಯನ್ನು ಅಂದರೆ ಈ ಬಿಳಿ ಬಣ್ಣದ ಅಕ್ಕಿಯನ್ನು ತಿಂದರೆ, ಅಂದರೆ ಇದು ಪ್ಲಾಸ್ಟಿಕ್ ಅಕ್ಕಿ ತಿಂದರೆ ಆರೋಗ್ಯ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಆತಂಕಕ್ಕೆ ಒಳಗಾಗಿರ್ತೀರ. ಅಂಥವ್ರಿಗೆ ನಾನು ಎದುರುಗಡೆನೇ ತಿಂದು ತೋರಿಸ್ತೀನಿ. ಇದು ನೋಡಿ, ಇದು ಬಂದು ಅಲ್ಲಿ ಅಕ್ಕಿಯಿಂದ ಆಯ್ದಂತಹ ಬಿಳಿ ಬಣ್ಣದ ಅಕ್ಕಿಯಾಗಿರುತ್ತೆ. ನೋಡಿ, ಇದಿಷ್ಟು ನಾನು ಹೇಳಿದಂತಹ ಸಾರವರ್ಧಿತ ಅಕ್ಕಿ. ಇದನ್ನು ತಿಂದರೆ ಪ್ಲಾಸ್ಟಿಕ್ ಬಾಡಿಗೆ ಹೋಗ್ಬಿಡುತ್ತೆ ಅಂತಂತಾರೆ. ನೋಡಿ, ಆ ರೀತಿಯಾದಂತಹ ಆತಂಕ ಏನೂ ಬೇಡ, ನಿಮ್ಮ ಎದುರುಗಡೆನೇ ತಿಂತಾ ಇದ್ದೀನಿ ನೋಡಿ.
ಸಂಪೂರ್ಣವಾಗಿ ತಿಂದಿದ್ದೀನಿ ನಾನು. ಸೊ ಏನೂ ಆಗಲ್ಲ, ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಒಂದಷ್ಟು ಜೀವಸತ್ವಗಳು, ಪೋಷಕಾಂಶಗಳು ನನ್ನ ಒಂದು ಬಾಡಿಗೆ ಹೋಯಿತು ಅಷ್ಟೇ. ಅದು ಬಿಟ್ಟರೆ ಈ ಯಾವ ಪ್ಲಾಸ್ಟಿಕ್ ಅಕ್ಕಿನೂ ಅಲ್ಲ, ಏನಿಲ್ಲ. ಸೊ ದಯವಿಟ್ಟು ಯಾರೋ ಜನರು ಆತಂಕಕ್ಕೆ ಒಳಗಾಗಬೇಡಿ, ಇದನ್ನು ತಿಂದರೆ ಏನೂ ಆಗಲ್ಲ. ಅಷ್ಟಿಲ್ಲದೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ರೀತಿಯಾದಂತಹ ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಿರ್ಲಿಲ್ಲ. ಅದಕ್ಕೂ ಮೀರಿ ಇದೇನಾದರೂ ಪ್ಲಾಸ್ಟಿಕ್ ಅಕ್ಕಿ ಆಗಿದ್ರೆ, ಪ್ಲಾಸ್ಟಿಕ್ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ರೆ ಇಷ್ಟೊತ್ತಿಗೆ ಸರ್ಕಾರಗಳೇ ಉರುಳೋಗ್ತಾ ಇತ್ತು. ಅಂತಹ ದೊಡ್ಡ ಅಜಾಗರೂಕತೆ ಇದಾಗಿರ್ತಿತ್ತು. ಸೊ ಇದು ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಅವರೇ ಬೇಕು ಅಂತ ನಿಮ್ಮ ಒಂದು ಆರೋಗ್ಯ ಕಾಳಜಿಯ ದೃಷ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಟ್ಯಾಕ್ಸ್ ಹಣದಲ್ಲೇ. ಸೊ ನಿಮ್ಮ ಒಂದು ತೆರಿಗೆಯ ಹಣವನ್ನು ಬೀದಿಗೆ ಹಾಕ್ಬಿಡಿ, ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.